ಅಡಿಕೆಯ ತುದಿಯಿಂದ ಬೀಳುವಂಥ ನೀರು ಈ ಭೂಮಿಗೆ ಅಥವಾ ಇಲ್ಲಿ ಬುಡಕ್ಕೆ ಬೀಳುವುದಿಲ್ಲ. ಅದನ್ನು ಕೆಲವರು ಮಾಡ್ತಾರೆ, ಯಾಕಂದ್ರೆ ಅವ್ರಿಗೆ ಕಮರ್ಷಿಯಲ್ ಪರ್ಪಸ್ ಇರ್ತದೆ, ಫಸ್ಟಲ್ಲಿ ಟಾರ್ಗೆಟ್ ಇರ್ತದೆ. ಆದರೆ ನಮ್ಮದು ಟಾರ್ಗೆಟ್ ಅನ್ನುವಂಥದ್ದಿಲ್ಲ. ನಮಗೆ ಭೂಮಿ ಉಳಿಸ್ಕೊಳ್ಬೇಕು, ಅದರೊಟ್ಟಿಗೆ ಸಾವಯವ ಕೃಷಿಗೆ ಉತ್ತೇಜನ ಕೊಡಬೇಕು ಅನ್ನುವಂಥದ್ದು. ನೋಡಿ, ನೇರ ಅದರ ಮೇಲೆ ನೆಡ್ಲಿಕ್ಕೆ ಹೋಗ್ಬಾರ್ದು, ಬರ್ನಾಗಿ ಹೋಗ್ಬೋದು. ಯಾಕಂದ್ರೆ ಕೈಬೇವಿನ ಹಿಂಡಿದ್ದು ಪವರ್, ಅದರೊಟ್ಟಿಗೆ ಬೇರೆ ಸ್ವಲ್ಪ ಹೊರಗಿನ ಮಣ್ಣನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಈ ರೀತಿ ಒಂದು ಮರದಿಂದ ತುಂಬ ಬರ್ತದೆ. ನಾವು ಕೆಲವು ಸಲ ನಂಗೆ ಆಶ್ಚರ್ಯ ಆಗ್ತದೆ ರೈತರ ನೋಡುವಾಗ, ಯಾಕಂದ್ರೆ ಮನೆಯಲ್ಲಿ ಇಷ್ಟು ಗಿಡಗಳನ್ನು ಇಟ್ಕೊಂಡು ಎಲ್ಲೆಲ್ಲೋ ಹೊರಗಡೆ ಹುಡುಕ್ತಿರ್ತಾರೆ, ನಮಗೆ ಫೋನ್ ಮಾಡ್ತಿರ್ತಾರೆ ಗಿಡ ಕೊಡಿ ಗಿಡ ಕೊಡಿ ಅಂತ. ಆದ್ರೆ ಇಷ್ಟು ಸುಲಭದಲ್ಲಿ ಗಿಡಗಳು ನಮಗೆ ನಮ್ಮ ಮನೆಯಲ್ಲೇ ಸಿಗ್ತದೆ. ಆ ಕಾರಣಕ್ಕೋಸ್ಕರ ನೀವ್ಯಾರಾದ್ರೂ ಬೋರ್ಡೋ ಸ್ಪ್ರೇ ಮಾಡೋದಾದ್ರೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಾಳೆ ನಾನು ಹೇಳಿದ ಕಾರಣಕ್ಕೋಸ್ಕರ ಅದು ಸತ್ತೋದ್ರೆ ನನಗೆ ದೂರ್ಬೋದು. ಆದ್ರೆ ನನ್ನ ಸಿಸ್ಟಮನ್ನು, ನನ್ನ ಪ್ರಾಕ್ಟೀಸ್ ಆಫ್ ಮೆಥಡನ್ನು ನಿಮಗೆ ಹೇಳಿರುವಂಥದ್ದು. Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಮನೆಯಿಂದ ನಿಮ್ಮ ಜೊತೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ಈ ಪೆಪ್ಪರ್ ಎಪಿಸೋಡ್ಗೆ ನಿಮಗೆ ಸ್ವಾಗತ. ಕರಿಮೆಣಸು ಕೃಷಿಯ ಈ ಸಂದರ್ಭದಲ್ಲಿ ಬೇರೆ ಬೇರೆ ಎಪಿಸೋಡ್ಗಳನ್ನು ಮಾಡ್ತಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಾವು ತುಂಬ ಬಾರಿ ಕೆಮಿಕಲ್ ಅಪ್ಲೈ ಮಾಡುವಂಥ ಕೃಷಿಕರು ತೋರಿಸ್ತೇವೆ. ಯಾಕಂದರೆ ಕೆಮಿಕಲ್ ಅಪ್ಲೈ ಮಾಡಿಕೊಂಡು ಯಾರ್ಯಾರು ಪೆಪ್ಪರ್ ಕೃಷಿ ಮಾಡ್ತಾರೆ ಅವರಿಗೆ ಉಪಯೋಗ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ನಾವು ಮಾಡುವಂಥದ್ದು 101% ಸಾವಯವ ರೀತಿಯ ಪೆಪ್ಪರ್ ಮಾಡುವಂಥದ್ದು. ಒಬ್ಬರು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ರು ಸಾವಯವ ಸಿಸ್ಟಮ್ ಅಲ್ಲಿ ಹೇಗೆ ನಡುವಂಥದ್ದು ಪೆಪ್ಪರ್ ಅಂತೇಳಿ. ಬೇರೆ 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 ವಿಧಾನಗಳಿದ್ದು ಕೂಡ ಒಬ್ಬರು ಎಕ್ಸ್ಪರ್ಟ್ ಹೇಳಿರುವಂಥದ್ದು ಮತ್ತು ನಾನು ಅದನ್ನು ಫಾಲೋ ಮಾಡ್ತಿರುವಂಥದ್ದು. ಒಂದು ವಿಧಾನದ ಮುಖಾಂತರ ಸಾವಯವ ರೀತಿಯಲ್ಲಿ ಹೇಗೆ ನೆಡೋದು ಅನ್ನುವಂಥದ್ದು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಬಂದಿದ್ದೇನೆ. ನೋಡಿ, ಇದು ಒಂದು ಪೆಪ್ಪರ್ನ ಮರ, ಅಂದ್ರೆ ತೆಂಗಿನ ಮರ. ತೆಂಗಿನ ಮರಕ್ಕೆ ಬಿಟ್ಟಿರುವಂಥದ್ದು ಇದು. ಇದಕ್ಕೂ ಸುಮಾರು 10-15 ವರ್ಷ ಆಯಿತು. ಆರೋಗ್ಯಯುತವಾಗಿರುವಂತಹ ಕರಿಮೆಣಸಿನ ಬಳ್ಳಿ. ಇದರಿಂದ ನಾನು ಬಳ್ಳಿಯನ್ನು ಆಯ್ಕೆ ಮಾಡ್ತೇನೆ. ಬನ್ನಿ, ಹೇಗೆ ಆಯ್ಕೆ ಮಾಡುವುದು ಅಂತ ಹೇಳಿ ತೋರಿಸ್ತೇನೆ. ನೋಡಿ, ಇಲ್ಲಿ ಇರುವಂಥದ್ದು ಗಿಡ. ನೋಡಿ, ಆ ಗಿಡದಿಂದ, ಆ ಬುಡದಿಂದ ನೋಡಿ ಇಲ್ಲಿಗೆ ಹೀಗೆ ಬಂದಿರ್ತದೆ. ಇದಕ್ಕೆ ರನ್ನರ್ಗಳು ಅಂತ ಹೇಳುವಂಥದ್ದು. ನೋಡಿ, ಇಲ್ಲಿ ಒಂದು ಬಂದಿದೆ, ಇಲ್ಲಿ ಬಂದಿದೆ, ಇಲ್ಲಿ ಬಂದಿದೆ. ನೋಡಿ, ಇಲ್ಲಿ ತುಂಬಾ ಬಂದಿದೆ. ಈ ರೀತಿ ಒಂದು ಮರದಿಂದ ತುಂಬಾ ಬರ್ತದೆ. ನಾವು ಕೆಲವು ಸಲ ನಂಗೆ ಆಶ್ಚರ್ಯ ಆಗ್ತದೆ ರೈತರ ನೋಡುವಾಗ, ಯಾಕಂದ್ರೆ ಮನೆಯಲ್ಲಿ ಇಷ್ಟು ಗಿಡಗಳನ್ನು ಇಟ್ಕೊಂಡು ಎಲ್ಲೆಲ್ಲೋ ಹೊರಗಡೆ ಹುಡುಕ್ತಿರ್ತಾರೆ, ನಮಗೆ ಫೋನ್ ಮಾಡ್ತಿರ್ತಾರೆ ಗಿಡ ಕೊಡಿ ಗಿಡ ಕೊಡಿ ಅಂತ. ಆದ್ರೆ ಇಷ್ಟು ಸುಲಭದಲ್ಲಿ ಗಿಡಗಳು ನಮಗೆ ನಮ್ಮ ಮನೆಯಲ್ಲೇ ಸಿಗ್ತದೆ. ಸ್ವಲ್ಪ ಒಂದು 4-5 ಗಿಡದ ಪಕ್ಕದಲ್ಲಿ ಈಗ ಹೋಗಿ ಸೂಕ್ಷ್ಮವಾಗಿ ಗಮನಿಸಿ, ಅಲ್ಲಿ ಹಾಕಿರುವಂಥ ತರಗೆಲೆಗಳು ನೋಡಿ, ಇಲ್ಲಿ ಮಾತ್ರ ಅಲ್ಲ, ನೋಡಿ ಇಲ್ಲಿ ನೋಡಿ, ನೋಡಿ ಇಲ್ಲಿ ಬಂದಿದೆ. ಇದು ಸುತ್ತ ನೋಡಿ, ಇಲ್ಲಿ ಇಲ್ಲಿ ನೋಡಿ, 360 ಡಿಗ್ರಿ ಗಿಡಗಳು ಬಂದಿರುವಂಥದ್ದು. ಎಷ್ಟು ಹೆಲ್ತಿ ಗಿಡಗಳು ನೋಡಿ, ಇಷ್ಟು ಮಳೆಯಲ್ಲೂ ಕೂಡ ಏನು ಆಗದೇ ಇರುವಂಥ ಗಿಡಗಳು, ಪೂರ್ತಿ ಆ ರೀತಿ ಗಿಡಗಳು ಬಂದಿದೆ. ಅದಕ್ಕೋಸ್ಕರ ನಾವು ಆ ರೀತಿಯ ಒಳ್ಳೆ ಒಳ್ಳೆ ಗಿಡಗಳನ್ನು ಆಯ್ಕೆ ಮಾಡಬೇಕು. ನೋಡಿ, ನಾನಿವತ್ತು ಇದೊಂದು ಆಯ್ಕೆ ಮಾಡ್ತೇನೆ. ಈ ಗೆಲ್ಲು ಟೈಪ್ನ ಒಂದು ಗಿಡ ನೋಡಿ, 3 ಗೆಲ್ಲುಗಳಿದೆ ಅಡಿಕೆಯ ಮಧ್ಯದಲ್ಲಿ ನೆಡುವ ಕಾರಣಕ್ಕೋಸ್ಕರ. ನೋಡಿ, ಇದು ಎರಡು ಹಂಗೆ ರೆಡಿ ಆಯಿತು. ಇದು ಎಲ್ಲ ಎಲೆಯನ್ನು ಕೂಡ ಇದರಲ್ಲಿ ಇಡುವುದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲ ಎಲೆ ಇಟ್ಟರೆ ಎಷ್ಟೋ ಬಾರಿ ಅದಕ್ಕೆ ಫುಡ್ ಕೊಡ್ಲಿಕ್ಕೆ ಆಗುದಿಲ್ಲ, ಆಗ ಗಿಡವೇ ಸಾಯುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾನು ಮೇಲ್ಗಡೆ ಸ್ವಲ್ಪ ಕೆಲವು ಎಲೆಗಳನ್ನು ಮಾತ್ರ ಇಡ್ತೇನೆ. ನೋಡಿ, ಹೀಗಿದೆ ನೋಡಿ, ಈ ರೀತಿ ಎರಡು ಗಿಡಗಳು. ಬನ್ನಿ, ಹೇಗೆ ನಡುವುದು ಅನ್ನೋದನ್ನು ತೋರಿಸ್ತೇನೆ ನಾನು, ಏನೇನು ಹಾಕ್ತೇನೆ ಅಂತೇಳಿ. ನೋಡಿ, ಇದೊಂದು ಅಡಿಕೆ ಗಿಡ ನಮ್ಮ ಮನೆದೆ. ಇದರಲ್ಲಿ ಪೆಪ್ಪರ್ ಯಾವುದೋ ಮೊನ್ನೆ ಏನೋ ಗೆಲ್ಲುಗಳು ಬಿದ್ದು ಸ್ವಲ್ಪ ಹಾಳಾಗಿತ್ತು. ಅದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ ನಿಮಗೆ ತೋರಿಸೋದಕ್ಕೋಸ್ಕರ. ನೋಡಿ, ಇಲ್ಲಿ ನೋಡಿ, ಇದರ ಬುಡವನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ. ಇದರಲ್ಲಿ ಯಾವುದೇ ಕೆಮಿಕಲ್ಗಳನ್ನು ಹಾಕಿಲ್ಲ. ಅದೇ ರೀತಿ ಮೇಲ್ಗಡೆಯಿಂದ ಹಾಕುವಂಥದ್ದು, ಸಾವಯವ ಸಿಸ್ಟಮಲ್ಲಿ ಹಾಕುವಂಥದ್ದು. ಬುಡವನ್ನೇ ಗೊಬ್ಬರ ತೊಟ್ಟಿ ಟೈಪಲ್ಲಿ ಮಾಡಿದ್ದೇನೆ. ಎರೆಹುಳುಗಳು ಓಡಾಡ್ತದೆ. ನಿಮಗೆ ಎಷ್ಟು ಸೂಕ್ಷ್ಮ ಕಾಣ್ತಿದೆ ಅಂತೇಳಿ ಗೊತ್ತಿಲ್ಲ. ಸಹಜವಾಗಿ ನಮ್ಮದು ಸ್ವಲ್ಪ ಗುಡ್ಡದ ಪ್ರದೇಶ. ನಾವು ನದಿ ಅಥವಾ ಕೆಳಗಡೆ ಗದ್ದೆ ಪಕ್ಕದಲ್ಲಿ ಮಾಡೋದಾದ್ರೆ ತುಂಬ ಎತ್ತರದಲ್ಲಿ ನೆಡಬೇಕಾಗತ್ತೆ. ಮೊನ್ನೆ ಅಜಿತ್ ಪ್ರಸಾದ್ ರೈ ಅವರು ನಿಮಗೆ ತೋರಿಸಿದ್ರು, ಸುಮಾರು ಒಂದು 3/4 ಅಡಿ ಮೇಲ್ಗಡೆ ಬೆಡ್ ಮಾಡಿ ನೆಡಬೇಕು ಅಂತೇಳಿ. ನಾವು ಅಷ್ಟು ಬೆಡ್ ಮಾಡಿ ನೆಡಬೇಕಾಗಿಲ್ಲ ನಮ್ಮಲ್ಲಿ, ಯಾಕಂದ್ರೆ ಇಲ್ಲಿ ಯಾವುದೇ ನೀರಿನ ಸಮಸ್ಯೆ ಇಲ್ಲ, ನೀವು ಕಾಣಬಹುದು. ಈಗ ಒಂದು 2-3 ಗಂಟೆಗಿಂತ ಮೊದಲು ಮಳೆ ಬಂತು. ಮಳೆ ಬಂದ ತಕ್ಷಣ ಇದು ಹೋಗಿದೆ ಇದರ ನೀರು. ಇದನ್ನು ಭಾರಿ ಏನು ಒಸರಿನ ಜಾಗ ಅಲ್ಲ. ಸ್ವಲ್ಪ ಗುಂಡಿ ಮಾಡುವಂಥದ್ದು ನೋಡಿ, ಇಷ್ಟು ಗುಂಡಿ ಮಾಡಿ ಅದಕ್ಕೆ ಸ್ವಲ್ಪ ಗೊಬ್ಬರಗಳನ್ನೆಲ್ಲ ಹಾಕ್ಲಿಕ್ಕೆ ಇರ್ತದೆ. ನೋಡಿ, ಇದು ಕಾಂಪೋಸ್ಟ್ ಗೊಬ್ಬರ, ಇದು ಕಹಿಬೇವಿನ ಹಿಂಡಿ. ಇದನ್ನು ಸ್ವಲ್ಪ ಅಡಿಗೆ ಹಾಕಿರ್ತೇವೆ, ಯಾಕಂದ್ರೆ ಇದು ಸ್ವಲ್ಪ ಸೇಫ್ ಆಗಿರಲಿ ಅಂತೇಳಿ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಗೊಬ್ಬರದ ರೀತಿಯಲ್ಲಿ ವರ್ಕ್ ಆಗುತ್ತೆ ಇದು. ಇದನ್ನು ಮಿಕ್ಸ್ ಮಾಡಿ ಹಾಕುವಂಥದ್ದು ಪೂರ್ತಿ ಬುಡಕ್ಕೆ. ಅದು ಹೆಚ್ಚಾದ್ರೆ ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಅದು ಅಡಿಕೆಗೂ ಕೂಡ ಉಪಯೋಗ ಆಗುತ್ತೆ. 2 in 1 ಇದು. ನೋಡಿ, ಕಾಂಪೋಸ್ಟ್ ಗೊಬ್ಬರ ಮತ್ತು ಕಹಿಬೇವಿನ ಹಿಂಡಿಯನ್ನು ನೋಡಿ ಇಲ್ಲಿಗೆ ಹಾಕಿದ್ದೇನೆ. ಈಗ ಸ್ವಲ್ಪ ಮಳೆ ಕೂಡ ಬಂತು ನೋಡಿ. ಇಲ್ಲಿ ನಾನೊಂದಷ್ಟು ಈ ಸೆಗಣಿ ಗೊಬ್ಬರ ಮತ್ತು ಕಡಲೆ ಹಿಂಡಿ, ಸ್ವಲ್ಪ ಜೀವಾಮೃತ, ಸ್ವಲ್ಪ ಸೆಗಣಿಯ ಗಂಜಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೇನೆ. ಇದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಹೆಚ್ಚಾದರೂ ಏನು ಸಮಸ್ಯೆ ಇಲ್ಲ. ಯಾಕೆ ಹೆಚ್ಚಾದ್ರೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ, ಹೆಚ್ಚಾದ್ರೆ ಅಡಿಕೆಗೆ ಆಗ್ತದೆ. ಮತ್ತೆ ನಾವು ಈಗನೇ ಇದರ ಮೇಲೆ ನೆಡೋದಿಲ್ಲ, ಇದರ ಮೇಲಕ್ಕೆ ಸ್ವಲ್ಪ ಮಣ್ಣನ್ನು ಹಾಕಿ ಆಮೇಲೆ ನೆಡೋದು. ನೇರ ಅದರ ಮೇಲೆ ನೆಡ್ಲಿಕ್ಕೆ ಹೋಗ್ಬಾರ್ದು, ಬರ್ನಾಗಿ ಹೋಗ್ಬೋದು. ಯಾಕಂದ್ರೆ ಕೈಬೇವಿನ ಹಿಂಡಿದ್ದು ಪವರ್, ಅದರೊಟ್ಟಿಗೆ ಬೇರೆ ಸ್ವಲ್ಪ ಹೊರಗಿನ ಮಣ್ಣನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಿಲ್ಲಿ. ಆಗ ನಿಮಗೆ ಅದೇನು ಪರಿಣಾಮಗಳು ಬೀರುವುದಿಲ್ಲ. ನೋಡಿ, ಸ್ವಲ್ಪ ಹೊಯ್ಗೆ ಮಿಶ್ರಿತ ಮಣ್ಣು, ಬೇರು ಹೋಗ್ಲಿಕ್ಕೆ ಉಪಯೋಗ ಆಗುವಂತ ಮಣ್ಣನ್ನು ಮಾಡಿರುವಂಥದ್ದು. ಸ್ವಲ್ಪ ಎತ್ತರ ಆಗ್ತದೆ ಆಗ. ಇದೆಲ್ಲ ಸುತ್ತ ಈ ರೀತಿ ಕವರ್ ಮಾಡಿ ಆಮೇಲೆ ಒಂದು ಹಾರೆ ಮಣ್ಣನ್ನು ಈ ರೀತಿ ಇಟ್ಕೊಳ್ಬೇಕಿಲ್ಲಿ. ನೋಡಿ, ಆಗಿನ ಗಿಡವನ್ನು ನಾನು ಆಯ್ಕೆ ಮಾಡಿದ್ದೇನೆ. ನೋಡಿ, ನಾನು ಆದಿತ್ಯ ಅಂತ ನಮ್ಮ ಅಣ್ಣನ ಮಗ ನೋಡ್ತಾ ಇದ್ದಾರೆ ಎಲ್ಲ. ನೋಡಿ, ಈ ರೀತಿ ಕನಿಷ್ಠ 2 ಗಂಟುಗಳು, ಈ 2 ಗಂಟುಗಳು ಮಣ್ಣಿಗೆ ಟಚ್ ಆಗಬೇಕು. ಇಲ್ಲೇ ನೆಡುವಂಥದ್ದಲ್ಲ, ಸ್ವಲ್ಪ ದೂರದಲ್ಲಿ, ಸುಮಾರು 1 ಅಡಿ ದೂರದಲ್ಲಿ ನೆಟ್ಟಿದ್ದೇನೆ. ಆಮೇಲೆ ಮತ್ತೆ ಅದು ಹತ್ತಿರ ಹೋಗ್ತದೆ. ಗಟ್ಟಿಯಾಗಿ ಕಟ್ಟಬೇಕು. ಯಾಕೆ ಗಟ್ಟಿ ಕಟ್ಟೋದು ಅಂತ ಹೇಳಿದ್ರೆ, ನೀವದನ್ನು ಎಷ್ಟು ತಾಗಿಸ್ತೀರಿ ಅಷ್ಟು ಬೇಗ ಇದು ಬೇರು ಹಿಡ್ಕೊಳ್ತದೆ ಅಡಿಕೆಗೆ. ಒಂದ್ಸಲ ಬೇರು ಹಿಡ್ಕೊಂಡ್ರೆ ಇದು ಸಟ್ಲಾಯಿತು ಅಂತ ಅರ್ಥ. ಆಮೇಲೆ ನೀವು ಎಷ್ಟು ಬೇಕಾದರೂ ಗೊಬ್ಬರ ಹಾಕ್ಬೋದು, ಆಗ ಸಾಲಿಡಾಗಿ ಮೂಮೆಂಟ್ ಆಗ್ತದೆ. ಇನ್ನೊಂದು ಹಗ್ಗ ಕೊಡಿ. ನೋಡಿ, ಸ್ವಲ್ಪ ಉದ್ದ ಇರೋದಕ್ಕೆ ಅಲ್ಲಿ ಸ್ವಲ್ಪ ತುದಿಯಲ್ಲಿ ಈ ರೀತಿ ಹಗ್ಗದಿಂದ ಕಟ್ಟಿದಾಗ ಆಗತ್ತೆ. ಒಂದು ಅಡಿಕೆಗೆ 2 ಸಾಕಾಗ್ತದೆ, ಇದ್ದವ್ರು 4 ಕೂಡ ಹಾಕ್ಬೋದು. ನೋಡಿ ಇಲ್ಲಿ ನೋಡಿ, ಸ್ವಲ್ಪ ಹತ್ರ ತನ್ನಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಬೇರು ನೋಡಿ, ಇಲ್ಲಿ ಟಚ್ ಆಗಿರುವಂಥದ್ದು, ಇಲ್ಲಿ ಟಚ್ ಆಗಿರುವಂಥದ್ದು ನೋಡಿ, ಇಲ್ಲಿ ಇದು ಈ ಮೂವ್ ಆಗಿರುವಂಥದ್ದು, ಇದು ಟಚ್ ಆಗೋದು ಭಾರಿ ಇಂಪಾರ್ಟೆಂಟ್. ಇಷ್ಟು ಹಾಕಿದ ಮೇಲೆ ಇದಕ್ಕೆ ಪುನಃ ಹೊರಗಿನ ಮಣ್ಣನ್ನು ನಾನು ಆಗ ರೆಡಿ ಮಾಡಿ ಇಟ್ಟಿದ್ದೇನೆ. ಅದೇ ಮಣ್ಣು ಸ್ವಲ್ಪ ಒತ್ತಬೇಕು, ಸ್ವಲ್ಪ ಅದಕ್ಕೆ ಟೈಟ್ ಹಾಕಬೇಕು. ಆಗ ಅದು ಸ್ವಲ್ಪ ಹೀಟಾಗಿ ಬೇರೆ ಮೂಮೆಂಟ್ ಆಗಲಿಕ್ಕೆ ಶುರು ಆಗ್ತದೆ. ಆಮೇಲೆ ಮಳೆಗಾಲದ ಸಂದರ್ಭ, ಭೂಮಿ ಹುಳಿ ಬಂದಿರ್ತದೆ, ಸ್ವಲ್ಪ ಚಿಪ್ಪು ಸುಣ್ಣವನ್ನು ಹಾಕಬೇಕು. ಅದು ಈಗ ಯೂಸ್ ಆಗುವಂಥದ್ದಲ್ಲ, ಇನ್ನೊಂದು ತಿಂಗಳಾದ್ಮೇಲೆ ಇದು ಸೆಟ್ ಆಗ್ತದೆ. ಬೇರೆ ಮೂಮೆಂಟ್ ಆಗುವಾಗ ಈ ಭೂಮಿ ಬೇರನ್ನು ರಿಸೀವ್ ಮಾಡಲಿಕ್ಕೆ ಈ ಸುಣ್ಣ ಹೆಲ್ಪ್ ಮಾಡ್ತದೆ. ಅಲ್ಲಿಗೆ ಬಿಡಬಾರ್ದು, ಅಲ್ಲಿ ಬಿಟ್ಟರೆ ಆ ಮೇಲಿನ ಉತ್ತಮವಾಗಿರುವಂಥ ಮಣ್ಣಿದೆಲ್ಲ ಅದು ಕೊಚ್ಚಿಕೊಂಡು ಹೋಗ್ಲಿಕ್ಕೆ ಶುರು ಆಗುತ್ತೆ. ಅದಕ್ಕೆ ನೋಡಿ, ಅದೇ ಅಡಿಕೆಯ ಎಲೆ ತ್ಯಾಜ್ಯ ಅದನ್ನು ಕಟ್ ಮಾಡೋದು. ಈ ರೀತಿ ಕಟ್ ಮಾಡಿ ಹಾಕಿದಾಗ ಆಗ ನೇರ ಮೇಲ್ಗಡೆಯಿಂದ ಮರದ ಅಥವಾ ಅಡಿಕೆಯ ತುದಿಯಿಂದ ಬೀಳುವಂಥ ನೀರು ಈ ಭೂಮಿಗೆ ಅಥವಾ ಇಲ್ಲಿ ಬುಡಕ್ಕೆ ಬೀಳುವುದಿಲ್ಲ. ಇದು ಅಲ್ಲೇ ಪಿಕಪ್ ಆಗಲಿಕ್ಕೆ ಶುರು ಆಗ್ತದೆ. ನೋಡಿ, ಈ ರೀತಿ ನಾವು ಪೆಪ್ಪರ್ ಅನ್ನುವಂಥದ್ದು ಯಾವ ಒಂದು ಬಾರಿ 1000 ಗಿಡಕ್ಕೆ ನೆಡುವಂಥದ್ದಲ್ಲ. ನಮ್ಮ ಹತ್ರ ಯಾವಾಗ ಸತ್ತೋಯಿತು ಆವಾಗ ನೆಡುವಂಥದ್ದು. ಯಾವ ಟೈಮಲ್ಲಿ ಬೇಕಾದರೂ ನೆಡ್ಬೋದು, ಅದು ಜೀವ ಬರ್ತದೆ. ಈ ಟೈಮ್ ಸೂಕ್ತ ಆಗಿರುವಂಥದ್ದು ಮಂಗಳೂರು ಭಾಗದಲ್ಲಿ ನೆಟ್ಟಕ್ಕೆ. ಆದರೆ ಮಳೆ ನೋಡ್ಕೊಂಡು ನೋಡಿ, ಮಳೆ ನೆಟ್ಟಾಗ ಇದು ಕೊಳಿಲಿಕ್ಕೆ ಪ್ರಾರಂಭ, ರೋಗ ಬರೋ ಚಾನ್ಸಸ್ಗಳಿರ್ತದೆ. ಇಲ್ಲಿ ನೋಡಿ, ಇಲ್ಲಿ ಕಳೆದ ಬಾರಿ ಈ ನೆಟ್ಟಿರುವಂಥದ್ದು, ಈಗ ಒಂದು 2 ತಿಂಗಳ ಹಿಂದೆ ನೆಟ್ಟಿರುವಂಥದ್ದು ಹೇಗೆ ಬಂದಿದೆ ನೋಡಿ. ನೋಡಿ, ಇಲ್ಲಿ ಒಂದು ಕಡೆಯಲ್ಲಿ ನೋಡಿ, ಇದು ಟಾಪ್ ಶೂಟು ನೆಟ್ಟಿರುವಂಥದ್ದು. ಇದಕ್ಕೂ 2 ತಿಂಗಳಾಯಿತು. ಇದಕ್ಕೆ ಹಿಂದೆ ಒಂದು ವಿಡಿಯೋ ಕೂಡ ಹಾಕಿದ್ದೆ, ಬರ್ಲಿಕ್ಕೆ ಶುರುವಾಗಿದೆ ನೋಡಿ.
ಈ ರೀತಿ ಹೆಚ್ಚಿನದಕ್ಕೆ ನೆಡ್ತಿದ್ದೇವೆ ನೋಡಿ. ಇದಕ್ಕೆ ಯಾವುದೇ ಇದೆಲ್ಲ ನೋಡಿ, ಇದು ಹತ್ರ ನೋಡಿ ಅಂತ, ಇದು ಹತ್ರದಲ್ಲಿ ಈ ರೀತಿ ಇದನ್ನು ಬಂದಿದೆ ಫಂಗಸ್ ಟೈಪಲ್ಲಿ. ಇದನ್ನು ರೋಗಗಳು ಅಂತೇಳಿ ಪ್ರತಿ ವರ್ಷ ಹೀಗೆ ಬರ್ತದೆ. ಆದರೆ ಯಾವುದೇ ಇದಕ್ಕೆ ಬೋರ್ಡು ಸುಣ್ಣ ಇನ್ನೊಂದು ಯಾವುದೂ ಸ್ಪ್ರೇ ಮಾಡೋದಿಲ್ಲ ಇದಕ್ಕೆ. ಆದರೆ ಎಲ್ಲರೂ ಹೇಳ್ತಾರೆ ಸತ್ತೋಗ್ತದೆ ಸತ್ತೋಗ್ತದೆ ಅಂತೇಳಿ. ಸತ್ತೋಗಿಲ್ಲ, 10 ವರ್ಷದಿಂದ ಹಾಗೇ ಇದೆ. ಯಾವುದೇ ಕೆಮಿಕಲ್ ಹಾಕಿಲ್ಲ. ಆ ಕಾರಣಕ್ಕೋಸ್ಕರ ಇರ್ಬೋದು. ಆ ಕಾರಣಕ್ಕೋಸ್ಕರ ನೀವ್ಯಾರಾದ್ರೂ ಬೋರ್ಡೋ ಸ್ಪ್ರೇ ಮಾಡೋದಾದರೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾಳೆ ನಾನು ಹೇಳಿದ ಕಾರಣಕ್ಕೋಸ್ಕರ ಅದು ಸತ್ತೋದ್ರೆ ನನಗೆ ದೂರ್ಬೋದು. ಆದರೆ ನನ್ನ ಸಿಸ್ಟಮನ್ನು, ನನ್ನ ಪ್ರಾಕ್ಟೀಸ್ ಆಫ್ ಮೆಥಡನ್ನು ನಿಮಗೆ ಹೇಳಿರುವಂಥದ್ದು ನೋಡಿ. ಒಂದು 4 ಗಿಡ ಈ ರೀತಿ ನೆಟ್ಟರೆ ಹೇಗೆ ಬರ್ತದೆ ನೋಡಿ. 1.5 ವರ್ಷದ್ದು ಸಾವಯವ ಸಿಸ್ಟಮಲ್ಲಿ ಬೆಳೆದಿರುವಂಥದ್ದು. ಇದಕ್ಕೆ ಬೇಜಾರಾಕೋದು ಬೇಡ ಅಂತೇಳಿ ಒಂದು ಇಲ್ಲಿಗೆ ಹೋಯಿತು. ಇಲ್ಲಿಂದ ಹೋಗಿ ಪುನಃ ಹಲಸಿನಲ್ಲಿ ಆಗ್ಲಿಕ್ಕೆ ಶುರುವಾಗಿದೆ ನೋಡಿ. ಇವತ್ತು ಕೂಡ ಹಲಸಿನನ್ನು ಹೇಗಿದೆ ಅಂತೇಳಿ ನಿಮಗೆ ಕಾಣ್ಬೋದು ನೋಡಿ. ಇದೊಂದು ನೋಡಿ, ಇದೊಂದು ತೆಂಗಿಗೆ ಹಾಕಿರುವಂಥದ್ದು. ಸುಮಾರು 4-5 ವರ್ಷಗಳು ಕಳೆದೋಯ್ತು. ಇದರಲ್ಲಿ ಕೂಡ ಬೆಳೀತಾ ಇದೆ. ಒಂದೊಂದರಲ್ಲಿ ಒಂದೊಂದು ರೀತಿಯಲ್ಲಿ ಬೆಳೀತಿದೆ ನೋಡಿ. ಇಲ್ಲಿ ಇದು ನೋಡಿ, ಈ ಕಡೆಯಿಂದ ಬನ್ನಿ, ಇಲ್ಲಿ ಬನ್ನಿ ನೋಡಿ. ಇದು ಯಾವ ವೆರೈಟಿ ಅಂತ ಹೇಳಿ ನೀವೇ. ಹೇಗಿದೆ ನೋಡಿ, ಫುಲ್ಲಾಗಿದೆ. ಇದರಲ್ಲಿ ತೋರಿಸಿ, ಸೂಪರಾಗಿ ಎಲ್ಲ ಬೆಳೆದಿದೆ ನೋಡಿ. ಅದಕ್ಕೆ ಯಾವ ದಾರಿ ಅಂತಿಲ್ಲ, ಎಲ್ಲ ಕಡೆಗೆ ಹೋಗ್ತದೆ. ನಾನು ಆ ಮರದಿಂದ ಆ ಕಡೆ ತೋರಿಸಿದ್ದು, ಇಲ್ಲೊಂದು ಸಲ ತೋರಿಸಿ ನೋಡಿ. ಇಲ್ಲಿ ಹೋಗಿರುವಂಥದ್ದು ನೋಡಿ, ಇಲ್ಲಿ ನೋಡಿ, ಇದು ಪೂರ್ತಿ ಟ್ಯಾಂಕಿ ಸಿಮೆಂಟ್ ಇದು ಕಂಬಕ್ಕೆ, ಕರಿಬೇವಿದು ಗಿಡಗಳಿಗೆ ಎಲ್ಲ ಕಡೆಗೆ ಹೋಗಿದೆ ನೋಡಿ. ಇಲ್ಲಿ ನಿಮಗೆ ಕಾಣ್ಬೋದು, ಇಲ್ಲಿ ಮೇಲೆ ತೋರಿಸಿ, ಹಾಂ ಹೇಗೆ ಕಾಣ್ತಿದೆ ನೋಡಿ. ಟ್ಯಾಂಕಿವರೆಗೆ ವ್ಯಾಪಿಸಿದೆ. ನೀರನ್ನು ನಾನೇ ಕುಡಿತೇನೆ ಅಂತೇಳಿ ಅದೇ ಹೊರಟಿದೆ. ನಾವು ಬುಡದಲ್ಲಿ ಹಾಕಬೇಕಾಗಿಲ್ಲ ನೋಡು, ನಾನು ಅದಕ್ಕಿಂತ ಕಮ್ಮಿ ಇಲ್ಲ ಅಂತೇಳಿ ಇಲ್ಲಿಂದ ಹೋಗಿದೆ. ಇದೊಂದು ಕಾಡು ಟೈಪ್ನ ಗಿಡ. ಇದಕ್ಕೆ ನೀವು ಕೆಮಿಕಲ್ ಆಗಿ ಮಾಡಿದರೆ ಅಥವಾ ರಾಸಾಯನಿಕವನ್ನು ಉಪಯೋಗಿಸಿ ಮಾಡಿದರೆ ಇದಕ್ಕೆ ಮಾಡ್ತಾನೆ ಇರಬೇಕಾಗ್ಬೋದು. ಅದನ್ನು ಕೆಲವರು ಮಾಡ್ತಾರೆ, ಯಾಕಂದರೆ ಅವ್ರಿಗೆ ಕಮರ್ಷಿಯಲ್ ಪರ್ಪಸ್ ಇರ್ತದೆ, ಪರ್ಸನಲ್ ಟಾರ್ಗೆಟ್ ಇರ್ತದೆ. ಆದರೆ ನಮ್ಮದು ಟಾರ್ಗೆಟ್ ಅನ್ನುವಂಥದ್ದಿಲ್ಲ. ನಮಗೆ ಭೂಮಿ ಉಳಿಸ್ಕೊಳ್ಬೇಕು, ಅದರೊಟ್ಟಿಗೆ ಸಾವಯವ ಕೃಷಿಗೆ ಉತ್ತೇಜನ ಕೊಡಬೇಕು ಅನ್ನುವಂಥದ್ದು. ಎಷ್ಟೋ ಜನರು ರಾಮನಗರ, ಬೆಂಗಳೂರು, ತುಮಕೂರು, ದಾವಣಗೆರೆ ಈ ಸೈಡಿಂದ ನನಗೆ ಫೋನ್ ಮಾಡ್ತಾರೆ ಪೆಪ್ಪರ್ಗೋಸ್ಕರ. ನೀವೊಂದ್ಸಲ ಯೋಚನೆ ಮಾಡಿ, ತುಂಬ ಬಾರಿ ಈ ಭಾಗದಿಂದ ತಗೊಂಡೋಗಿರುವಂಥದ್ದು. ಇಲ್ಲಿ ಸುಮಾರು ಮಳೆ ಬೀಳ್ತದೆ, ಇಂಥ ಪ್ರದೇಶಕ್ಕೆ ಅದರ DNA set ಆಗಿರ್ತದೆ. ನಿಮ್ಮ ಭಾಗದಲ್ಲಿ ಒಂದ್ಸಲ ಚೆನ್ನಾಗಿ ಬರುತ್ತೆ, ಮುಂದಕ್ಕೆ ಚೆನ್ನಾಗಿ ಬರ್ತದೆ ಹೇಳಕ್ಕೆ ಬರಲ್ಲ. ನೀವು ನಿಮ್ಮ ಮನೆಯಲ್ಲಿರುವಂಥ ಗಿಡಗಳನ್ನು ಹೆಚ್ಚು ಮಾಡೋದು ಹೇಗೆ, ಸುಲಭದಲ್ಲಿ ಮಾಡೋದು ಹೇಗೆ ಅನ್ನುವಂಥ ಒಂದು ಮೆಥಡ್ ನೋಡಿ. ಇದಕ್ಕೆ ರೂಟ್ ಬಾಲ್ ಅಂತ ಹೇಳುವಂಥದ್ದು. ನಾನು ರಾಜ್ಯದಲ್ಲಿ ಸಾವಿರಾರು ಜನ ರೈತರಿಗೆ ಈ ರೂಟ್ ಬಾಲನ್ನು ಕೊಟ್ಟಿದ್ದೇನೆ. ಇದು 3 ಇಂಚಿದ್ದು ಮತ್ತು ಇದು 2 ಇಂಚಿದ್ದು. ಇದನ್ನು ಉಪಯೋಗಿಸಿ ಇದರಲ್ಲಿ ಬೇರು ಬರೆಸಿ ನೆಡುವಂಥ ಒಂದು ಸಿಸ್ಟಮ್ ಇದೆ. ಅದು 100% ಉಳಿತದೆ. ಈಗ ಇದು ನಾನು ನೆಟ್ಟಲ್ಲ, ಇದು 100% ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಮಳೆಯ ಜೋರಾದರೆ ಅದು ಕೊಳ್ತೋಗೋ ಚಾನ್ಸ್ ಇದೆ, ಬಿಸಿಲು ಜೋರಾದರೆ ಒಣಗಿ ಹೋಗೋ ಚಾನ್ಸ್ ಇದೆ. 10ರಲ್ಲಿ ಒಂದು 4 ಉಳಿಬೋದು. ಅದರ ರೂಟ್ ಬಾಲ್ ಮುಖಾಂತರ ಮಾಡಿರುವಂಥ ಗಿಡ ಇದೆಯಲ್ಲ, ಅದು 100% ಉಳಿತದೆ. ಆ ರೀತಿಯ ರಿಸಲ್ಟ್ಗಳು ಬೇರೆ ಬೇರೆ ಇದೆ. ನನ್ನ ಚಾನಲಲ್ಲಿ ಇದರ ಬಗ್ಗೆ ಕೆಲವು ವಿಡಿಯೋಗಳನ್ನು ಮಾಡಿದ್ದೇನೆ. ನಿಮಗೆ ಇವತ್ತು ಕಾಣ್ತಿರ್ಬೋದು ತಮ್ನೇಲ್ಸ್ಗಳು. ಒಂದ್ಸಲ ಒಳಗೆ ಹೋಗಿ ನೋಡಿ, ಅದರದ್ದು ಕೂಡ ಮಾಹಿತಿಯನ್ನು ಪಡ್ಕೊಳ್ಳಿ. ನಿಮ್ಗೆ ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಅದರದ್ದು ವಿಸ್ತಾರವಾಗಿರುವಂಥದ್ದು ಒಂದೇ ಬಳ್ಳಿಯಿಂದ ನೋಡಿ, ಈ ರೀತಿಯ ಒಂದೇ ಬಳ್ಳಿಯಿಂದ ಒಂದು 5-6 ಗಿಡಗಳನ್ನು ಇದನ್ನು ಉಪಯೋಗಿಸಿ ಹೇಗೆ ಮಾಡೋದು ಅನ್ನುವಂಥ ಒಂದು ವಿಡಿಯೋನು ಕೂಡ ಒಂದು ವಾರದಲ್ಲಿ ನಾನು ನಿಮಗೆ ಹಾಕ್ತೇನೆ. ಆಗ ಅದನ್ನು ಉಪಯೋಗಿಸಿಕೊಂಡು ನೀವು ಹೆಚ್ಚೆಚ್ಚು ಪೆಪ್ಪರ್ ಕೃಷಿಯನ್ನು ಮಾಡ್ಬೋದು. ಸಾವಯವ ಕೃಷಿಯಲ್ಲೂ ಕೂಡ ಮಾಡ್ಬೋದು, ಕೆಮಿಕಲ್ ಕೃಷಿಯಲ್ಲೂ ಮಾಡ್ಬೋದು. ಆಯ್ಕೆ ನಿಮಗೆ ಬಿಟ್ಟಿರುವಂಥದ್ದು. ಆದರೆ ನಮ್ಮ ಮೆಥಡ್ ಸಾವಯವ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.